ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಸಮೃದ್ಧಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು Prasanna Kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ DVಜಿಯವರ ಅಭಿಮಾನಿ. ಒಬ್ಬರು ತುಂಬ ಹಿರಿಯರು, ಈ ದೇಶಕ್ಕೆ ಅವರಿಂದ ತುಂಬ ಕೊಡುಗೆ ಆಗಿದೆ. ಆ ಕೊಡುಗೆ ಆಗಿರೋವಂಥ ಹಿರಿಯರ ಬಗ್ಗೆ ಓದ್ಕೊಳ್ತಾ ಇದ್ದೆ ಮೊನ್ನೆ. ಯಾವಾಗೋ ಓದ್ತಾ ಇದ್ದರೆ ಅವರು ಕೆಲಸ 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 ಅಂತ ಬರೀ ಕೆಲಸನೇ ಮಾಡ್ತಾಯಿದ್ರಂತೆ. ಅಂದರೆ ಅಷ್ಟೊಂದು ಕೊಡುಗೆ ಕೊಟ್ಬಿಟ್ಟಿದ್ದಾರೆ ಈ ದೇಶಕ್ಕೆ. ಬಟ್ ಆದರೆ ಒಂದು ದಿವಸ ಅವರು ಮನೆಗೆ ಹೋದಾಗ ಅವ್ರ ಹೆಂಡತಿ ಅವ್ರನ್ನ ಬಿಟ್ಟು ಹೋಗ್ಬಿಟ್ಟಿದ್ರಂತೆ. ಯಾಕೆ ಅವ್ರ ಹೆಂಡತಿ ಬಿಟ್ಟೋದ್ರು ಅಂತ ಗಮನಿಸಿದ್ರೆ, ಅವರು ವರ್ಕ್ ಲೈಫ್ಗೂ ಮತ್ತು ಫ್ಯಾಮಿಲಿ ಲೈಫ್ಗೂ ಬ್ಯಾಲೆನ್ಸ್ನ ಕಂಡುಕೊಂಡಿರಲಿಲ್ಲ. ಅತಿಯಾಗಿ ವರ್ಕ್ ಲೈಫ್ ಕಡೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಅದ್ರ ಕಡೆನೇ ಜಾಸ್ತಿ ದುಡಿದು ಅವ್ರ ಫ್ಯಾಮಿಲಿ ಲೈಫ್ಗೂ ವರ್ಕ್ ಲೈಫ್ಗೂ ಬ್ಯಾಲೆನ್ಸ್ ಮಾಡೋಕ್ಕೆ ಅವ್ರಿಗೆ ಬಂದಿರಲಿಲ್ಲ. ಈ ಬ್ಯಾಲೆನ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು DVಜಿಯವರು ಒಂದು ಕಗ್ಗದಲ್ಲಿ ಹೇಳ್ತಾ ಯಾವುದು ಅತಿ ಆಗಬಾರ್ದು ಅನ್ನೋದನ್ನು ಹೇಳ್ತಾರೆ. ಕಗ್ಗ ಹೀಗಿದೆ: ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ, ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನುದ್ವೇಗದಲ್ಲಿ ಭೋಗದಲ್ಲಿ, ಅತಿ ಬೇಡ ಎಲ್ಲಿಯೂ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಇದರರ್ಥ ಇಷ್ಟೇ, ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ ಅಂದರೆ ನಾವು ಏನನ್ನಾದರೂ ನೋಡಿ ನಗಬೇಕಾದ್ರೆ ಅಥವಾ ಮಾತಾಡಬೇಕಾದ್ರೆ ಇನ್ನೊಬ್ಬರ ಹತ್ರ ನಮ್ಮಲ್ಲಿ ನಮ್ಮ ಮುಖದ ಮೇಲೆ ಒಂದು ಮಂದ ಸ್ಮಿತ ಇರಬೇಕು. ಆದರೆ ಅದು ಇನ್ನೊಬ್ಬರನ್ನ ನೋಯಿಸುವಂಥ ವಿಕಟಾಟ್ಟಹಾಸ ಆಗಬಾರ್ದು ಅಂತ. ಅಂದರೆ ಜೋರಾಗಿ ನಕ್ಕು ಇನ್ನೊಬ್ಬರನ್ನ ಹೀಯಾಳ್ಸಂಗೆ ನಾವು ನಗಬಾರ್ದು ಅನ್ನೋದನ್ನು dvg ಇಲ್ಲಿ ಹೇಳ್ತಾರೆ. ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಇನ್ನೊಬ್ಬರ ಕಿವಿಗೆ ನಾವು ನಗೋದು ಕೇಳಿಸ್ಬಾರ್ದು ಅನ್ನೋದು dvg ಅವ್ರ ಕಿವಿ ಮಾತಿಲ್ಲಿ. ಮುಂದೆ ಹೇಳ್ತಾರೆ, ಹಿತವಿರಲಿ ವಚನದಲ್ಲಿ, ಋತವ ಬಿಡದಿರಲಿ. ಋತ ಅಂದರೆ ಸತ್ಯದ ಸಂಕಲ್ಪ.
ನಾವು ಹಿತವಾಗಿ ಮಾತಾಡಬೇಕು. ಹಿತವಾಗಿ ಮಾತಾಡ್ತಾ ಸತ್ಯನ ಬಿಡಬಾರ್ದು, ಅಂದರೆ ಸುಳ್ಳು ಮಾತಾಡಬಾರ್ದು ನಾವು. ಹಿತವಿರಲಿ ವಚನದಲ್ಲಿ ಋತವ ಬಿಡದಿರಲಿ, ಅಂದರೆ ಸತ್ಯನ ಬಿಟ್ಟು ಮಾತಾಡಬಾರ್ದು ನಾವು. ಹಿತವಾಗಿ ಮಾತಾಡ್ತಾ ಸುಳ್ಳು ಹೇಳಬಾರ್ದು ಅನ್ನೋದನ್ನು DVGಲಿ ಹೇಳ್ತಾರೆ. ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ, ಅಂದರೆ ನಮ್ಮ ಮನಸ್ಸು ಉದ್ವೇಗಕ್ಕೊಳಗಾಗಿ ಒಂದೊಂದು ಸರಿ ಅಳುತ್ತೆ, ನಗುತ್ತೆ, ಎಲ್ಲದೂ ಮಾಡುತ್ತೆ. ಅದು ಮಿತವಾಗಿರಬೇಕು, ಅದರಲ್ಲಿ ಒಂದು ಕಂಟ್ರೋಲ್ ಇರಬೇಕು. ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ. ಭೋಗ ಅಂದರೆ ನಾವೇನಾದರೂ ಊಟ ಮಾಡೋದಾಗಲಿ, ಭೋಗ, ಈ ಎಲ್ಲದರಲ್ಲೂ ಒಂದು ಮಿತ ಇರಬೇಕು ಅಂತ ಹೇಳ್ತಾ ಮುಂದೆ ಹೇಳ್ತಾರೆ dvg, ಅತಿ ಬೇಡ ಎಲ್ಲಿಯೂ ಮಂಕುತಿಮ್ಮ ಅಂತ ಹೇಳ್ತಾರೆ. ಅತಿ ಆದರೆ ಅಮೃತನೂ ವಿಷ ಅನ್ನೋ ಒಂದು ಮಾತಿದೆ ಕನ್ನಡದಲ್ಲಿ. ಅದು ಅತಿ ಬೇಡ ಎಲ್ಲಿಯೂ ಮಂಕುತಿಮ್ಮ ಅಂತ DVGಯವರು ಇಲ್ಲಿ ಹೇಳ್ತಾರೆ. ನಾ ಹೇಳಿದ್ನಲ್ಲ ಆಗಲೇ, ಒಬ್ಬ ಹಿರಿಯರು ತುಂಬ ಕೊಡುಗೆ ಇದೆ ಈ ರಾಜ್ಯಕ್ಕೆ, ದೇಶಕ್ಕೆ. ಅವರು ವರ್ಕ್ ಲೈಫ್ ಬ್ಯಾಲೆನ್ಸು ಮಾಡ್ಕೊಳ್ಳದೆ ಅವ್ರ ಹೆಂಡ್ತಿನೇ ಅವ್ರನ್ನ ಬಿಟ್ಟೋದ್ರು ಅನ್ನೋದನ್ನು ನಾ ಹೇಳಿದ್ನಲ್ಲ, ಹಾಗೆ ಅತಿ ಎಲ್ಲೂ ಬೇಡ ಅನ್ನೋದನ್ನು DVG ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.